Hi guys, welcome back to Bigg ಬಾಸ್ನ ಮತ್ತೊಂದು ವಿಡಿಯೋ. ನಾನು ನಿಮ್ಮ ಧರ್ಮ. ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅವರೇ ಒಂದು ಮಿಸ್ಟೇಕ್ನ ಮಾಡಿದ್ದಾರೆ, ರಿಷಿ ಅವರು ಇನ್ನೊಂದು ಮಿಸ್ಟೇಕ್ ಮಾಡಿದ್ದಾರೆ. ಹಾಗೆ ನಿನ್ನೆ ನಡೆದಂಥ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಯಾರು ಕ್ಯಾಪ್ಟನ್ ಆಗಿದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಬಿಗ್ ಬಾಸ್ ಅವರು ಅವರೇ ಒಂದು ಮಿಸ್ಟೇಕ್ ಮಾಡಿದ್ದಾರೆ. ಏನಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಟಾಸ್ಕ್ ಇರುತ್ತೆ. ಟಾಸ್ಕ್ ಅಂತ ಹೇಳ್ಬಾರ್ದು, ಇಲ್ಲಿ ಆಚೆಯಿಂದ ಸ್ವಲ್ಪ ಜನರನ್ನ ಕರೆಸಿರ್ತಾರೆ. ಅವರೇ ಯಾರಿಗೆ ಜಾಸ್ತಿ ಓಟ್ ಹಾಕ್ತಾರೆ ಅವರು ಬಿಗ್ ಬಾಸ್ ಮನೆಯ ಮುಂದಿನ ವಾರದ ಕ್ಯಾಪ್ಟನ್ ಆಗ್ತಾರೆ. ಸೊ ಇಲ್ಲಿ ಏನು ಮಿಸ್ಟೇಕ್ ಆಗಿದೆ ಅಂತಂದರೆ, ಇಲ್ಲಿ ಹಬ್ಬಬ್ಬ ಅಂದರೆ ಎಷ್ಟು ಜನ, ಒಂದು ನೂರು ಜನನ ಕರೆಸಿರ್ಬೋದು. ಆ ನೂರು ಜನರಲ್ಲಿ ಎಂಬತ್ತು ಜನ ಉತ್ತರ ಕರ್ನಾಟಕದವರೇ ಆಗಿದ್ದರೆ ಆಬ್ವಿಯಸ್ಲಿ ಅವ್ರು ಎಂಬತ್ತು ಜನ ಮಾಳವ್ರಿಗೆ ಓಟ್ ಮಾಡ್ತಾರೆ. ಇನ್ನು ಆ ನೂರು ಜನರಲ್ಲಿ ಎಂಬತ್ತು ಜನ ಮಂಡ್ಯದವರೇ ಆಗಿದ್ದರೆ ಅವ್ರು ಆಬ್ವಿಯಸ್ಲಿ ಗಿಲ್ಲಿಗೇನೆ ಓಟ್ ಮಾಡ್ತಾರೆ. ಇನ್ನೇನಾದರೂ ಒಂದು ಎಪ್ಪತ್ತು ಎಂಬತ್ತು ಜನ ಕಾವ್ಯ ಅವ್ರು ಮಾಡಿದಂಥ ಸೀರಿಯಲ್ನ ನೋಡ್ಕೊಂಡು ಬಂದಿದ್ರೆ ಆಬ್ವಿಯಸ್ಲಿ ಅವರು ಕಾವ್ಯನ ಚೂಸ್ ಮಾಡ್ತಾರೆ. ಸೊ ಇಲ್ಲಿ ಏನಂತಂದರೆ, ಬರೀ ಯಾರೋ ನೂರು ಜನನ ಕರ್ಕೊಂಡು ಬಂದು ಅವರು ಯಾರಿಗೆ ಜಾಸ್ತಿ ಓಟ್ ಮಾಡ್ತಾರೆ ಅವ್ರನ್ನ ಕ್ಯಾಪ್ಟನ್ ಮಾಡೋದು ನನಗೇನೋ ಸರಿ ಅಂತ ಅನ್ನಿಸ್ಲಿಲ್ಲ. ಇದೇ ಅಂತಲ್ಲ, ಲಾಸ್ಟ್ ವೀಕಲ್ಲೂ ಕೂಡ ಮನೆಯವರು ವೋಟ್ ಮಾಡಿ ಯಾರನ್ನ ಕ್ಯಾಪ್ಟನ್ ಮಾಡ್ತಾರೆ ಅವರು ಕ್ಯಾಪ್ಟನ್ ಆಗೋದಂತೆ. ಸೊ ಈ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನೋದೇ ಬರ್ತಾ ಇಲ್ಲ. ಸೊ ಇದೊಂದು ನನಗೆ ಇಷ್ಟ ಆಗಿಲ್ಲ. ಇನ್ನೊಂದೇನು ಅಂದರೆ, ಅಲ್ಲಿ ಬಂದಿರುವಂಥ ನೂರು ಜನ ಪಬ್ಲಿಕ್ ಅವರಾಗಿದ್ರ ಅಥವಾ ಬಿಗ್ ಬಾಸ್ ಟೀಮ್ ಕಡೆಯಿಂದನೇ ಯಾರಾದರೂ ಬಂದಿದ್ರ ಅದು ಕೂಡ ಗ್ಯಾರಂಟಿ ಇಲ್ಲ. ಸೊ ಇದೊಂದು ಬಿಗ್ ಬಾಸ್ ಕಡೆಯಿಂದ ಆಗಿರುವಂಥ ಮಿಸ್ಟೇಕ್ ಅಂತ ಹೇಳ್ತೇನೆ. ಒಂದು ವೇಳೆ ಕ್ಯಾಪ್ಟನ್ನ ಮಾಡೋದು ಜನರ ಮೇಲೇ ಬಿಡೋದಾಗಿದ್ದರೆ ಅದಕ್ಕೆ ಜಿಯೋ ಹಾಟ್ಸ್ಟಾರ್ಲಿ ವೋಟಿಂಗ್ನೇ ಇಡ್ಬೋದಾಗಿತ್ತು. ಸೊ ಈ ಥರ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಬಿಗ್ ಬಾಸ್ ಅವರು ಅದು ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿನ್ನೆ ಬಂದಂಥ ಜನ ಜಾಸ್ತಿ ಓಟ್ನ ಮಾಳವ್ರಿಗೆ ಹಾಕಿದಾರಂತೆ. ಸೊ ಮಾಳವರು ಮುಂದಿನ ವಾರದ ಕ್ಯಾಪ್ಟನ್ ಆಗಿರ್ತಾರೆ. ಸೊ ಇನ್ನು ನೆಕ್ಸ್ಟ್ ಬಂದು ರಿಷಾ ಅವರು. ರಿಷಾ ಅವರು ಅದೇನು ಮಾಡ್ತಿದ್ದಾರೆ, ಅವ್ರು ಏನು ಮಾತಾಡ್ತಿದ್ದಾರೆ ಅವ್ರಿಗೇನೆ ಕ್ಲಾರಿಟಿ ಇಲ್ಲ. ಒಂದು ಅವರು ಪರ್ಸನಲ್ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋದು ಮಾತ್ರ ಕ್ಲಿಯರ್ ಆಯಿತು. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ಮೊನ್ನೆ ಮನೆಯಿಂದ ಬಂದಂಥ ಲೆಟ್ರಲ್ಲಿ ಎರಡು ಲೆಟರ್ಸ್ನ ಕಟ್ ಮಾಡಬೇಕಾಗಿರುತ್ತೆ. ಅಲ್ಲಿ ಸ್ಪಂದನ ಮತ್ತು ಸೂರಜ್ ಅವರ ಲೆಟ್ರನ್ನ ಕತ್ತರಿಸ್ತಾರೆ. ಸೊ ಇಲ್ಲಿ ಬಿಗ್ ಬಾಸ್ ಅವರು ಒಂದು ಲೆಟ್ರನ್ನ ಕತ್ತರಿಸುವಂಥ ಒಂದು ಜವಾಬ್ದಾರಿನ ಕೊಟ್ಟಿದ್ದಾರೆ ಅಂದರೆ ಅಲ್ಲಿ ಆ ಮನೇಲಿ ಯಾರಿಗೆ ಯೋಗ್ಯತೆ ಇಲ್ಲ, ಯಾರು ಅರ್ಹರಲ್ಲ, ಅವರ ಲೆಟ್ರನ್ನ ಕತ್ತರಿಸ್ಬೇಕನ್ನೋದು ಒಂದು ಮಿನಿಮಮ್ ಕಾಮನ್ ಸೆನ್ಸು. ಬಟ್ ಇಲ್ಲಿ ಅವರು ಸೂರಜ್ ಮತ್ತು ಸ್ಪಂದನ ಅವ್ರನ್ನ ಪರ್ಸನಲ್ ಟಾರ್ಗೆಟ್ ಮಾಡ್ತಿರೋದು ಕ್ಲಿಯರ್ ಆಗಿ ಕಾಣಿಸ್ತು. ಯಾಕಂದರೆ ಇವಾಗ ತಾನೇ ಒಂದು ಪ್ರೋಮೋ ಬಂತು, ಯಾರಿಗೆ ಕಳಪೆನ ಕೊಡ್ತೀರಂತ ಕೇಳಿದಾಗ ರಿಷಿ ಅವರು ಗಿಲ್ಲಿ ಅವ್ರಿಗೆ ಕಳಪೆನ ಕೊಡ್ತಾರೆ. ಸೊ ಗಿಲ್ಲಿಗೆ ಕಳಪೆನ ಕೊಡ್ತಿದ್ದೀನಿ ಅಂತಂದರೆ ಗಿಲ್ಲಿ ಅವರ ಆಟ ಅವ್ರಿಗೆ ಇಷ್ಟ ಆಗ್ತಿಲ್ಲ ಅಂತ ಅರ್ಥ, ಅಥವಾ ಗಿಲ್ಲಿ ಅವರು ಆ ಮನೇಲಿ ಇರೋಕ್ಕೆ ಎಲಿಜಿಬಲ್ ಇಲ್ಲ ಅಂತ ಅರ್ಥ, ಇಲ್ಲ ಗಿಲ್ಲಿ ಅವರ ಪರ್ಫಾರ್ಮೆನ್ಸ್ ಏನೂ ಇಲ್ಲ ಈ ಮನೇಲಿ ಅಂತ ಅರ್ಥ. ಹೀಗಿದ್ದಾಗ ಲೆಟರ್ನ ಕತ್ತರಿಸುವಂಥ ಒಂದು ಜವಾಬ್ದಾರಿನ ಕೊಟ್ಟಾಗ ಅಲ್ಲಿ ಗಿಲ್ಲಿ ಅವರ ಲೆಟರ್ನ ಅವ್ರು ಕತ್ತರಿಸ್ಬೋದಾಗಿತ್ತು.
ಸೊ ಇಲ್ಲಿ ಕ್ಲಿಯರಾಗಿ ಸ್ಪಂದನಾಗೆ ಮನೆಯಿಂದ ಯಾವುದೇ ಲೆಟ್ರ್ ಬರಬಾರ್ದು, ಸ್ಪಂದನಾಗೆ ಮೋಟಿವೇಶನ್ ಸಿಗಬಾರ್ದು, ಸೂರಜ್ಗೆ ಮೋಟಿವೇಶನ್ ಸಿಗಬಾರ್ದು ಅನ್ನೋ ಒಂದು ಬ್ಯಾಡ್ ಮೈಂಡ್ಸೆಟ್ಟು, ಆ ಒಂದು ಕ್ರೂರ ಮನಸ್ಥಿತಿಯಿಂದನೇ ಆ ಲೆಟ್ರನ್ನ ಅವರು ಕಟ್ ಮಾಡಿರೋದು. ಅದಕ್ಕೆ ಅದೇ ಕಾರಣಕ್ಕೇ ಅವರು ಸಾರಿ ಕೂಡ ಕೇಳಲ್ಲ. ಸೊ ಇಂಥ ಜನನೂ ಇರ್ತಾರಾ ಅಂತ ನನಗೆ ಅನ್ನಿಸ್ತು. ಸೊ ಇದನ್ನು ನಾನು ಕ್ಲಿಯರ್ ಮಾಡಬೇಕಿತ್ತು ಅಷ್ಟೇ. ಸೊ ಇವತ್ತಿಗೆ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.